hair pack ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್ ನಿಮ್ಮ ಜೊತೆ. ಹೇರ್ ಪ್ಯಾಕ್ಗೆ ಸಗಣಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಹಾಯ್ ಸಿದ್ದರಾಮಯ್ಯ, ನನ್ನ ಗಂಡ ಹಿಂಗೆ ಮಾಡ್ತಾನಲ್ಲ ಅಂತ ನನಗೆ ಬೇಜಾರಾಗ್ತೈತೆ ಫ್ರೆಂಡ್ಸ್. ಇಷ್ಟು ದಪ್ಪ ಇದ್ದೀನಿ, ನನ್ನ ಮೈಯಲ್ಲಿರೋದು ಏನು ಮರಾತಿ ಕಿತ್ಕೊ ಬಂದಿದ್ದೀನಿ. ಸೊಳ್ಳೆಗಳು ನನ್ನ ಮೇಲೆ ಸೇಡಿಟ್ಟವೆ ಫ್ರೆಂಡ್ಸ್. ಚಿಚ್ಚಿ ಅನ್ನಿಸ್ತೈತೆ ಫ್ರೆಂಡ್ಸ್, ಆದರೂ ಹಾಕೋಬೇಕು, ಏನು ಮಾಡೋಕ್ಕಾಗಲ್ಲ. ಬಾ hair pack ಹಾಕು, ಚಳಿ ಕಮ್ಮಿ ಆಗ್ತಿದೆ. ಹೆಂಡತಿ ಮುಂದೆ ಚೆನ್ನಾಗಿ ಕಾಣಿಸೋಣ ಅಂತಾನೆ ಇರಲ್ಲ. ಇದೇ ಸ್ನ್ಯಾಕ್ಸ್ ಫ್ರೆಂಡ್ಸ್. ನಿನ್ನ ಹೆಸರು ತರಲ್ಲ, ಅದಕ್ಕೆ ನಾನು ಹಿಂಗೆ ಮಾಡೋದು. ನಮ್ಮ ರಂಗೋಲಿ ಕಾಣಿಸ್ತಾ ಇಲ್ಲ. 5:45ಗೆ ನಿದ್ದೆ ಬಂದೈತೆ ನಿನಗೆ. ಅಡುಗೆ ಮಾಡ್ಬೇಕಂದ್ರೆ ತಲೆನೋವು ಹಿಡ್ಕೊಳ್ತೈತೆ ಫ್ರೆಂಡ್ಸ್. ಅದೇನೋ ನಾನೇ ಕತ್ಲೆ ಮಾಡಿದ್ದೀನಿ. ಸುರ್ಸುಂದ್ರಪ್ಪ ಕೆಲಸ ಬಿಡೋದು 5:30ಗೆ. ಹೆಂಗ್ ಫ್ರೆಂಡ್ಸ್? ಇವತ್ತು ನಾವು bonda ಮಾಡ್ತಿರ್ತೀವ, ಪಾರ ಮಗುನ್ ಪಾರ ಕೊಡ್ಸಿ ಅಂತ ಜಗಳ ಮಾಡ್ಬಿಡು ಹೇಳ್ತೀನಿ. bonda ಬೇಕು ಬಜ್ಜಿ ಬೇಕು ಅಂತ ಕೇಳಬಾರ್ದು. ಕಟ್ ಮಾಡು ಕಟ್ ಮಾಡು, ನಂಗೂ ನಿಂಗೆ ಸಂಬಂಧ ಇಲ್ಲ. ಆಮೇಲೆ ನನ್ನ ತಲೆ ಕೂದಲೆಲ್ಲ ಉಟ್ರೋಯ್ತು. ಇಷ್ಟು ಮೆಣಸಿನ್ಕಾಯಿ ತಿಂದ್ರೆ ಬದುಕ್ತೀವ ನಾವು? ಬೆಳಗ್ಗೆ ತಾನೇ, ಮಧ್ಯಾಹ್ನ ತಾನೇ, ಸಾಯಂಕಾಲ ತಾನೇ ಚೇಂಜ್ ಮಾಡಿದ್ದೀನಿ. ಪ್ರಾಬ್ಲಮ್ ಆಗ್ತೈತೆ ಚಾನಲ್ಗೆ ಅಷ್ಟೇ. ಸ್ಟಾಪ್. ಒಂದು ಬೇಡ, ಬರೀ bonda ತಿಂತೀಯ ನೀನು, ನನಗೂ ಇಡಲ್ಲ. ಬರೋ ಜನ್ಮದಲ್ಲಿ ನಾನು ಹುಡುಗ ಹುಟ್ಟಬೇಕು, ಅವಾಗ ನೀನೇ ನನ್ಗೆ ಹೆಂಡತಿಯಾಗಿ ಬರ್ಬೇಕು. ನಾನ್ ಬರಲ್ಲಪ್ಪ ನಿಮ್ಮೂರ್ಗೆ. 12 ಗಂಟೆ ರಾತ್ರಿ ಆಗುತ್ತೆ ಕರೆಕ್ಟ್ ಆಗಿ. ನೀನ್ ಬಾಯ್ ಹೇಳು. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನು ಸೂಪರ್ ಆಗಿದ್ದೀನಿ. ಇವತ್ತು ಸಂಜೆ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಇವತ್ತು ಶುಕ್ರವಾರ, ನಂದು ಪೂಜೆ ಏನು ಇರಲ್ಲ, ಆದರೂ ಮನೆ ಕ್ಲೀನ್ ಮಾಡಬೇಕು. ಮತ್ತೆ ಒಂದು hair pack ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್ ನಿಮ್ಮ ಜೊತೆ. <laughs> ಇಲಿ ಬಾಲ ಫ್ರೆಂಡ್ಸ್. ಅದರ ಕೂದಲು ಬ್ಲ್ಯಾಕ್ ಆಗಿರೋಕ್ಕೆ ಮತ್ತು ಸ್ಟ್ರಾಂಗ್ ಆಗಿರೋಕ್ಕೆ ಕೆಲವೊಂದು ಹೇರ್ ಪ್ಯಾಕ್ಸ್ ನನ್ನ ವೀಡಿಯೋಸಲ್ಲಿ ನಾನು ಶೇರ್ ಮಾಡ್ಕೊಳ್ತಾನೆ ಇರ್ತೀನಿ, ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಹಂಗಾಗಿ ಇದು ಹೊಸ hair pack ಫ್ರೆಂಡ್ಸ್. ಅಂದರೆ ನಾನು ಯೂಸ್ ಮಾಡಿದ್ದೀನಿ, ಯಾವತ್ತೂ ಶೇರ್ ಮಾಡ್ಕೊಂಡಿಲ್ಲ, ಅದನ್ನು ಶೇರ್ ಮಾಡ್ಕೊಳ್ಳೋಣ ಅಂತ. ಮತ್ತು ಇವತ್ತು ದಿನ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಹೇರ್ ಪ್ಯಾಕ್ಗೆ ಮೇಯ್ನ್ ಬೇಕಾಗಿರೋದೇ ಅಲೋವೆರಾ, ಅದಕ್ಕೆ ಅಲೋವೆರಾ ತೋರಿಸಿ ವಿಡಿಯೋ ಮಾಡ್ತಾ ಇದ್ದೀನಿ. ನಾನೇ ಬೆಳೆಸಿರೋದು ಫ್ರೆಂಡ್ಸ್, ಚೆನ್ನಾಗಿ ಬೆಳೆದಿದೆ. ಆದರೆ ಫೇಸ್ ಪ್ಯಾಕ್ಗೆ ಯೂಸ್ ಮಾಡಲ್ಲ ಫ್ರೆಂಡ್ಸ್. ಅಲೋವೆರಾ ಹಾಕಿದ್ರೆ ಸ್ಕಿನ್ ಹಾಳಾಗುತ್ತೆ ನನಗೆ, ಅದಕ್ಕೋಸ್ಕರ ಫ್ರೆಂಡ್ಸ್. ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದೆ ಫ್ರೆಂಡ್ಸ್. ಪಾತ್ರೆ ತೊಳೆದಿಟ್ಟಿದ್ದೀನಿ, ಬಂದ ತಕ್ಷಣ ಪಾತ್ರೆ ತೊಳೆದ್ಬಿಟ್ಟೆ. ಮೊದಲು ಪಾತ್ರೆ ತೊಳೆದ್ರೆ ಅರ್ಧ ಕೆಲಸ ಆದಂಗೆ. ಹೇರ್ ಪ್ಯಾಕ್ಗೆ ಸಗಣಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಹೇರ್ ಪ್ಯಾಕ್ ಎಲ್ಲ ಫ್ರೆಂಡ್ಸ್ ಕರ್ಬೇ ಸೊಪ್ಪು ಮತ್ತೆ ಬೆಟ್ಟದ ಕೈ ಇಟ್ಟಿದ್ದೀನಿ ಫ್ರೆಂಡ್ಸ್. ಹೇರ್ ಪ್ಯಾಕ್ಗೆ ಸಗಣಿನೂ ಇಟ್ಟಿದ್ದೀನಿ, ಅದು ಹೇರ್ ಪ್ಯಾಕ್ ಅಲ್ಲ, ಇದು ಬಾಗಿಲು ಸರ್ಸೋಕ್ಕೆ. ಪೂಜೆ ಇಲ್ಲ ಅಂದ್ರೆ ಬಾಗಿಲು ಸರ್ಸೋಣ, ಸ್ವಲ್ಪ ಹಾಳಾಗ್ಬಿಟ್ಟಿದೆ ಫ್ರೆಂಡ್ಸ್ ಬಾಗಿಲೆಲ್ಲ, ನೋಡೋಕೆ ಒಂದು ಅಷ್ಟೊಂದು ಚೆನ್ನಾಗೇ ಕಾಣಿಸಲ್ಲ. ಯಾವಾಗಲಾದ್ರೂ ಒಂದು 15 ದಿನಕ್ಕೆ ಒಂದ್ಸಲ ಆದರೂ ಸಗಣಿಲಿ ಬಾಗಿಲು ಸರ್ಸಿದ್ರೆ ಒಳ್ಳೇದು ಅಂದ್ಬಿಟ್ಟು ಸಾರ್ಸೋಣ ಅಂತ ಅನ್ಕೊಂಡೆ ಫ್ರೆಂಡ್ಸ್. ನಾನು ಇಷ್ಟೆಲ್ಲ ಬಡ ಬಡ ಮಾತಾಡ್ತಾ ಇದ್ದೀನಿ. ಕೆಲಸದಿಂದ ಬಂದು ಶಿವಕುಮಾರ್ ಫುಲ್ ಬ್ಯುಸಿಯಾಗಿ ಟಿವಿ ನೋಡ್ತಿದ್ದೆ ಫ್ರೆಂಡ್ಸ್. ಹಾಯ್ ಸಿದ್ದರಾಮಯ್ಯ.
ನಾಯಿನ ಸತ್ತಾಗತ್ತೆ ಒಳಗಲಿ.
ಅಪ್ಪ, ಸಾವುಗಳ ವಿಷಯ ಹೇಳ್ಬೇಡಪ್ಪಿ ನನಗೆ.
ಯಾವಾಗ್ಲೂ ಹಿಂಗೆ ಫ್ರೆಂಡ್ಸ್, ಶಿವ ಬದುಕೋದು ಮಾತಾಡಲ್ಲ, ಸಾಯೋದೇ ಮಾತಾಡೋದು. ನನ್ಗೆ ಇಷ್ಟನೇ ಆಗಲ್ಲ ಫ್ರೆಂಡ್ಸ್.
ಸತ್ತೋದ್ರೆ ಬೇಜಾರು.
ಬೇಜಾರಾಗ್ತೈತೆ, ಏನು ಮಾಡೋದು? ನ್ಯೂಸ್ ನೋಡಿ ನೋಡಿ ನಿನ್ನಿಂದ ನನಗೆ ಬೇಜಾರಾಗ್ತೈತೆ. ನೀನು ಅವ್ರಿಗೆ ಹೆಂಗಾಯ್ತು ಹಿಂಗೆ ಇವ್ರಿಗೆ ಹಿಂಗಾಯ್ತು ಅಂತ ಬೇಜಾರಾದ್ರೆ, ನನ್ನ ಗಂಡ ಹಿಂಗೆ ಮಾಡ್ತಾನಲ್ಲ ಅಂತ ನನಗೆ ಬೇಜಾರಾಗ್ತೈತೆ ಫ್ರೆಂಡ್ಸ್. ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಟ್ಟಿದ್ದೀನಿ. ಈಗ ಮೊದಲು hair ಪ್ಯಾಕ್ ಮಾಡಿ ಹಚ್ಕೊಂಡು ಆಮೇಲೆ ಮನೆ ಕೆಲಸ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಸಂಜೆ 6 ಗಂಟೆ ಒಳಗೆ ಕೆಲಸ ಮುಗಿಸ್ಕೋಬೇಕಂದ್ರೆ, ಇಲ್ಲಾಂದ್ರೆ ಸೊಳ್ಳೆಗಳು ತಿಂದಾಕ್ಬಿಡ್ತವೆ ಫ್ರೆಂಡ್ಸ್. ನನ್ನಂತೂ ಬದುಕಕ್ಕಂತೂ ಬಿಡಲ್ಲ. ಈಗಲೇ ಮೈಯಲ್ಲಿ ಬ್ಲಡ್ ಇಲ್ಲ ಬ್ಲಡ್ ಇಲ್ಲ ಅಂತ ಒದ್ದಾಡ್ತಾ ಇದ್ದೀನಿ. ನಾನು ಯಾಕೆ ಯೋಚನೆ ಮಾಡ್ತಿದ್ದೆ ಫ್ರೆಂಡ್ಸ್, ಇಷ್ಟು ವರ್ಷ ಯಾಕೆ ನನ್ನ ಮೈಯಲ್ಲಿ ಬ್ಲಡ್ ಇಲ್ಲ, ಹಾಸ್ಪಿಟ್ಲಲ್ಲಿ ಹಿಂಗೆ ಹೇಳಿದ್ರಲ್ಲ ಡಾಕ್ಟ್ರು, ಹಂಗಾರೆ ನಾನು ಇಷ್ಟು ದಪ್ಪ ಇದ್ದೀನಿ, ನನ್ನ ಮೈಯಲ್ಲಿರೋದು ಏನು ಅಂತೆಲ್ಲ ಯೋಚನೆ ಮಾಡ್ತಾ ಇದ್ದೆ ಫ್ರೆಂಡ್ಸ್. ಆಮೇಲೆ ಗೊತ್ತಾಯಿತು ಇರೋ ಬ್ಲಡ್ ಎಲ್ಲ ಸೊಳ್ಳೆಗಳೇ ಕುಡ್ಕೊಂಡವೆ ನರ್ಸಲ್ಲಿ ಕೆಲಸ ಮಾಡೋದ್ರಿಂದ ಅಂತ ಆಮೇಲೆ ಗೊತ್ತಾಯಿತು ಫ್ರೆಂಡ್ಸ್. ಅದಕ್ಕೆ 6 ಗಂಟೆ ಒಳಗೆ ಮನೆ ಹೊರಗಡೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಯೊಳಗೆ ಬಂದ್ಬಿಟ್ಟು 6 ಗಂಟೆಗೆ ಬಾಗಿಲು ಹಾಕಿದ್ರೆ ಆಚೆನೇ ಹೋಗಲ್ಲ ಫ್ರೆಂಡ್ಸ್. ಅಷ್ಟು ಸೊಳ್ಳೆ ಕಾಟ ಗಿಡಗಳಿಂದ, ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಹೊಸದಾಗಿ ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ.
ಅಲ್ಲ, ಸೊಳ್ಳೆಗಳು ಕೊಳ್ಳಲ್ಲ ಗಿಡದೊಳಗಡೆ.
ಈಗ ಸೊಳ್ಳೆ ಕಾಟ ಜಾಸ್ತಿ ಫ್ರೆಂಡ್ಸ್. ಆದರೂ ಹೋಗಿ ಮರದ ಹತ್ರ ಬೆಟ್ಟದ ನಲ್ಲಿಕಾಯಿ ಕಿತ್ಕೊಂಡ್ ಬಂದಿದ್ದೀನಿ. ಅದು ಮೇಲೆ ಇತ್ತು ನಲ್ಲಿಕಾಯಿ, ಮರ ಹತ್ತಿ ಕಿತ್ಕೊಂಡ್ ಬಂದಿದ್ದೀನಿ.
ಮತ್ತೆ ಆ ಗಿಡದೊಳಗೆ ಹೋಯ್ತಿದಲ್ಲ, ಕಿತ್ತಾರಲ್ಲ,
ಏನ
ಗಿಡದೊಳಗೆ ಹೋಯ್ತಿದಲ್ಲ, ಕಚ್ಚುವೆ.
ಕರ್ಬೇ ಸೊಪ್ಪು ಕಚ್ತವೆ ಸೊಳ್ಳೆಗಳು, ಆದ್ರೆ ನನ್ಗೇನು ಅನ್ಸಲ್ಲ.
ಬಾತ್ರೂಮ್ಗೆ ಹೋದಾಗ ಕಚ್ಚುವೆ. ಅಯ್ಯಪ್ಪ, ನಾವು ಒಂದ್ಸಾರಿ ಕಾಲಲ್ಲಿ
<laughs>
ಫಸ್ಟ್ ಅಲ್ಲೇ ಹತ್ತಿರ ರಕ್ತ ಕಮ್ಮಿ ಆಗಿರೋದು.
ಹೌದು ಫ್ರೆಂಡ್ಸ್, ಕೆಲಸ ಮಾಡಿ ಮಾಡಿ ಗಿಡದೊಳಗೆಲ್ಲ ನನ್ನ ರಕ್ತ ಎಲ್ಲ ಕಮ್ಮಿ ಆಗೈತೆ. ಆದ್ರೆ ನಿನ್ ಯಾಕೆ ಸೊಳ್ಳೆಗಳು ಕಚ್ಚಲ್ಲ?
ಎಲ್ಲೋಗಿದ್ದೆ ನಾನು?
ಬೆಳಗ್ಗೆ ಹೊತ್ತೆಲ್ಲ ಓಡಾಡ್ತೀಯಾ ಗಿಡದೊಳಗೆಲ್ಲ?
ನಾನು ನೋಡಲ್ಲ ಹೇಳಿಲ್ಲ.
ಸೊಳ್ಳೆಗಳು ನನ್ನ ಮೇಲೆ ಸೇಡಿಟ್ಟವೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಮಾತಾಡೋಕ್ಕಾಗಲ್ಲ. ಫಸ್ಟು ನಾನು hair ಪ್ಯಾಕ್ ಹಾಕೋಬೇಕು ಫ್ರೆಂಡ್ಸ್. ಇನ್ನು ಸಂಜೆ ಆಯಿತು ಅಂದರೆ ಶೀತ ಆಗ್ತೈತೆ ಫ್ರೆಂಡ್ಸ್, ಕೋಲ್ಡ್ ಆಗೈತೆ. ಏನೋ ಫ್ರೆಂಡ್ಸ್, ಇದು ಅಲೋವೆರಾ ಜೆಲ್ಲು, ಕರ್ಬೇವು ಸೊಪ್ಪು, ಇದು ಬೆಟ್ಟದ ಕೈ ತುರಿದಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಕಟ್ ಮಾಡಿಬಿಟ್ಟು ರುಬ್ಬಕ್ಕೆ ಹೋದ್ರೆ ಮಿಕ್ಸಿ ಹಾಳಾಗ್ಬಿಡ್ತೈತೆ ಅಂತ ಮಿಕ್ಸಿ ತಗೊಂಡಿದ್ದೀನಿ. ಈ ಮಿಕ್ಸಿ ಅಡುಗೆಗಿಂತ ನಾನು hair ಪ್ಯಾಕು ಫೇಸ್ ಪ್ಯಾಕೆ ಉಪಯೋಗಕ್ಕೆ ಬರ್ತೈತೆ. ಇದನ್ನೆಲ್ಲ ನುಣ್ಣಗೆ ರುಬ್ಕೊಳ್ತೀನಿ ಫ್ರೆಂಡ್ಸ್. ಈಗ ಫ್ರೆಂಡ್ಸ್ hair ಪ್ಯಾಕ್ ಈ ಥರ ಆಗೈತೆ, ಹಸಿರು ಕಲರು. ಈಗ ಇದನ್ನ ಅಪ್ಲೈ ಮಾಡ್ಕೊಳ್ಳೋದು ಫ್ರೆಂಡ್ಸ್. ಅದನ್ನ ತಲೆಗೆ ಹಚ್ಕೊಳ್ಳೋಕ್ಕೂ ಮುಂಚೆ ನೀರೊಲೆಗೆ ಬೆಂಕಿ ಹಾಕ್ಬೇಕು ಫ್ರೆಂಡ್ಸ್. ಆಗ ನಾನು ತಲೆಗೆ ಹಚ್ಕೊಂಡು ಹೇರ್ ಪ್ಯಾಕ್ನ ಮನೆ ಕೆಲಸ ಎಲ್ಲ ಮುಗಿಸಿ ಬರೋಷ್ಟರಲ್ಲಿ ಚೆನ್ನಾಗಿ ಏನಾಗಿರ್ತೈತೆ, ತಲೆಗೆ ಹಿಡ್ದಿರ್ತೈತೆ ಫ್ರೆಂಡ್ಸ್ hair ಪ್ಯಾಕು. ಅದ್ರ ರಸ ಎಲ್ಲ, ಅದಕ್ಕೆ ಅಷ್ಟರಲ್ಲಿ ನೀರು ಒಲೆ ಹಚ್ಬಿಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ hair ಪ್ಯಾಕ್ ಹಾಕೊಳ್ಳೋದ್ರಿಂದ ಕೂದಲು ಬ್ಲ್ಯಾಕ್ ಆಗುತ್ತೆ ಮತ್ತು ಸ್ಟ್ರಾಂಗ್ ಆಗುತ್ತೆ, ಕೂದಲು ಉದುರೋದು ಕಡಿಮೆ ಆಗುತ್ತೆ. ಅಲೋವೆರಾ ಹಾಕಿರೋದ್ರಿಂದ ಈ ಥರ ಲೋಳೆ ಲೋಳೆ ಥರ ಬರ್ತೈತೆ ಫ್ರೆಂಡ್ಸ್. ಮುಟ್ಟಿದ್ರೆ ಚಿಚ್ಚಿ ಅನ್ನಿಸ್ತೈತೆ ಫ್ರೆಂಡ್ಸ್, ಆದರೂ ಹಾಕ್ಕೋಬೇಕು, ಏನು ಮಾಡೋಕ್ಕಾಗಲ್ಲ. ಇರೋ ಕೂದಲಾದ್ರೂ ಉಳಿಸ್ಕೋಬೇಕಲ್ಲ ಅದಕ್ಕೆ ಫ್ರೆಂಡ್ಸ್. ಕ್ರಾಪ್ ತೆಗೆದು ತೆಗೆದು ಹಚ್ಕೊಳ್ಳೋದು ಇವಾಗ. ಮೈದಾ ಹಿಟ್ಟು ಥರ ಬರ್ತೈತೆ ಫ್ರೆಂಡ್ಸ್.
ಫ್ರೆಂಡ್ಸ್, ಕೆಲವ್ರಿಗೆ ಇದು ಬೆಟ್ಟದ ನೆಲ್ಲಿಕಾಯಿ ಸಿಕ್ಕಲ್ಲ ಅಂಥವ್ರು ಆಮ್ಲ ಪೌಡ್ರ್ ಅಂತ ಕೇಳಿದ್ರೆ ಸಿಗ್ತೈತೆ. ಎಲ್ಲಿ ಸಿಗ್ತೈತೆ ಅಂದರೆ ಮೆಡಿಕಲ್ ಸ್ಟೋರಲ್ಲಲ್ಲ, ಆನ್ಲೈನಲ್ಲಿ ಸಿಗ್ಬೋದು ಫ್ರೆಂಡ್ಸ್. ಗೊತ್ತು, ಆದರೆ ಪೌಡ್ರ್ ಐತೆ ಅಂತ ನನ್ಗೆ ಮಾತ್ರ ಗೊತ್ತು, ಎಲ್ಲಿ ಸಿಗ್ತೈತೆ ಅಂತ ಗೊತ್ತಿಲ್ಲ ಫ್ರೆಂಡ್ಸು. ಎಲ್ಲಿ ಸಿಗ್ತೈತೆ ಗೊತ್ತಿಲ್ಲ ಫ್ರೆಂಡ್ಸ್, ಸಾರಿ ಫ್ರೆಂಡ್ಸ್. ಇದ್ದರೆ ಪ್ಯೂರ್ ಸಿಕ್ಕಿದ್ರೆ ಪ್ಯೂರೇ ತಲೆಗೆ ರುಬ್ಬಚ್ಕೊಂಡ್ರೆ ಒಳ್ಳೇದು. ಇಲ್ಲಿ ನಮ್ಮ ಮರ ಇದೆಯಲ್ಲ ಫ್ರೆಂಡ್ಸ್ ನರ್ಸರಿ ಒಳಗಡೆ, ಅದು ಕೆಳಗಡೆ ಬಿದ್ದೆಲ್ಲ ವೇಸ್ಟ್ ಆಗ್ತೈತೆ ಫ್ರೆಂಡ್ಸ್. ಅದಕ್ಕೆ ನಾನು ಹೇರ್ ಪ್ಯಾಕ್ಗೆ ಎಲ್ಲ ಯೂಸ್ ಮಾಡ್ತೀನಿ ಸೀಸನ್ ಇದ್ದಾಗ. ಇದು ಬೆಟ್ಟದ ನೆಲ್ಲಿಕಾಯಿ ಹಾಕಿದ್ರೆ ಫ್ರೆಂಡ್ಸ್ ಕೂದಲಿಗೆ ಸ್ಟ್ರಾಂಗ್ ಆಗ್ತೈತೆ ಫ್ರೆಂಡ್ಸು. ಕೂದಲು ಬೆಳೆಯೋದು ಸ್ಟ್ರಾಂಗ್ ಇರುತ್ತೆ ಕೂದಲು, ಉದ್ರಲ್ಲ. ಕರ್ಬೇ ಸೊಪ್ಪು ಹಾಕಿದ್ರೆ ಬ್ಲ್ಯಾಕ್ ಆಗುತ್ತೆ ಏರು. ಅಲೋವೆರಾ ಹಾಕಿದ್ರೆ ಕವಲೊಡಿಯಲ್ಲ, ಅಂದರೆ ಕೆಂಚು ಕೂದಲು ಆಗ್ತೈತಲ್ಲ ಫ್ರೆಂಡ್ಸ್. ಈ ಥರ ತುದಿನಲ್ಲೆಲ್ಲ ಕವಲೊಡಿ ಥರ ಆಗುತ್ತಲ್ಲ, ಆ ಥರ ಆಗಲ್ಲ. ನನಗೆ ಯಾವ ಕವಲು ಹೊಡೆಯಲ್ಲ ಫ್ರೆಂಡ್ಸ್. ಇಲ್ಲಿ ಹೆಂಗೆ ಬ್ಲ್ಯಾಕ್ ಇರುತ್ತೋ ಇಲ್ಲಿ ತುದಿಯಲ್ಲೂ ಅದೇ ಥರ ಬ್ಲ್ಯಾಕ್ ಇರುತ್ತೆ. ನಾನೇನಪ್ಪ ಮಾಡಲಿ ಚಳಿ ಆದರೆ? ಬಾ hair ಪ್ಯಾಕ್ ಹಾಕು, ಚಳಿ ಕಮ್ಮಿ ಆಗ್ತಿದೆ. ನಿನಗೂ hair ಪ್ಯಾಕ್ ಹಾಕ್ತೀನಿ ಬಾ. ಏನು ಫ್ರೆಂಡ್ಸ್, ಒಂದು ಗಂಡಸ್ರಿಗೆ hair ಪ್ಯಾಕ್ ಹಾಕ್ಕೊಳೋಣ, ನಾವು ಹೆಂಡ್ತಿ ಮುಂದೆ ಚೆನ್ನಾಗಿ ಕಾಣಿಸೋಣ ಅಂತಲೇ ಇರಲ್ಲ. ಇನ್ನೂ ಸುಮಾರು ಹೇರ್ ಪ್ಯಾಕ್ಗಳು ಗೊತ್ತು ಫ್ರೆಂಡ್ಸ್, ನಾನು ಹೇಳ್ಕೊಡ್ತೀನಿ ನಿಮಗೆಲ್ಲ. ಯಾರ ಮನೆ ಹತ್ತಾದ್ರೂ ಈ ಥರ ಐಟಮ್ಸ್ಗಳು ಸಿಕ್ಕಿದ್ರೆ ಟ್ರೈ ಮಾಡಿ, ಚೆನ್ನಾಗಿ ಕೂದಲು ಬೆಳೆಯುತ್ತೆ. ನಾನಂತೂ ಫೇಸ್ ಬಗ್ಗೆ ಅಷ್ಟೊಂದು ಕೇರ್ ಮಾಡಿಲ್ಲ ಅಂದರೂ ಕೂದಲು ಬಗ್ಗೆ ಜಾಸ್ತಿ ಕೇರ್ ಮಾಡ್ತೀನಿ ಫ್ರೆಂಡ್ಸ್. ನನಗೆ ಕೂದಲು ಉದುರಿದ್ರೆ ಇಷ್ಟ ಆಗಲ್ಲ, ಅದಕ್ಕೆ. ಓ, ಬಾಳೆಹಣ್ಣು ನಿನ್ನ ನೆನ್ಪಿಟ್ಕೊಂಡಿದ್ಯಾ? ನಾನೇ ಮರ್ತು ಬಿಟ್ಟಿದ್ದೀನಿ. ಬಾಳೆಹಣ್ಣು ತಿಂದ್ರೆ ಒಳ್ಳೇದು, ಬಾಳೆಹಣ್ಣು ತರಲ್ಲ ಫ್ರೆಂಡ್ಸ್ ಶಿವಕುಮಾರ. ಒಂದು ಅರ್ಧ ತಿನ್ನೋಣ.
ಮಾತ್ರ.
ಇದೇ ಸ್ನ್ಯಾಕ್ಸ್ ಫ್ರೆಂಡ್ಸ್.
ಕೋಲ್ಡ್ ತಿನ್ಬೇಕಲ್ಲಿ,
ನಾನು ಯಾಕೆ ಫ್ರಿಜ್ಗೆ ಇಟ್ಟೆ ಅಂದ್ರೆ, ಬಾಳೆಹಣ್ಣು ಫ್ರಿಜ್ಜಲ್ಲಿ ಇಟ್ಬಿಟ್ಟು ತಿಂದ್ರೆ ಐಸ್ ಕ್ರೀಮ್ ತರ ಇರ್ತೈತೆ ಫ್ರೆಂಡ್ಸ್. ಅದಕ್ಕೆ ನೀನು ಐಸ್ ಕ್ರೀಮ್ ತರಲ್ಲ, ಅದಕ್ಕೆ ನಾನು ಹಿಂಗೆ ಮಾಡೋದು.
ಕೋಲ್ಡ್ ಇರೋ ಟೈಮ್ ತಿನ್ಬಾರ್ದು.
ಹಾ, ಜುಮ ಜುಮ ಅಂತದಲ್ವಾ?
ಫ್ರೆಂಡ್ಸ್, ನಾನು ಫ್ರೆಶ್ ಆಗಿ ಬಂದೆ. ತಲೆಗೆ ಸ್ನಾನ ಮಾಡಬೇಕಾದ್ರೆ ಶಾಂಪು ಹಾಕಿ ಆದ್ರೂ ಮಾಡ್ಬೋದು, ಹಾಕ್ತೇನೂ ಮಾಡ್ಬೋದು ಫ್ರೆಂಡ್ಸ್. ಈ ಥರ face pack, sorry hair pack ಹಾಕಿದಾಗ ಶಾಂಪು ಹಾಕ್ತಾ ಇದ್ರೇನೆ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತ ನಾನು ಅನ್ಕೊಳ್ತೀನಿ. ನಾನು ಅದಕ್ಕೆ ಶಾಂಪು ಹಾಕ್ಲಿಲ್ಲ ಫ್ರೆಂಡ್ಸ್. ಮಾರನೇ ದಿನ ಬೇಕಾದರೆ ಶಾಂಪು ಹಾಕಿ ಸ್ನಾನ ಮಾಡ್ಬೋದು. ಯಾರಿಗಾದ್ರೂ ಕೂದಲು ಚೆನ್ನಾಗಿ ಬೆಳಿಬೇಕು ಅಂತಿದ್ರೆ ಈ ಥರ ಮಾಡಿ ಫ್ರೆಂಡ್ಸ್. ಫ್ರೆಶ್ ಆಗಿ ಬಂದು ನಮ್ಮ ರಂಗೋಲಿ ಕಾಣಿಸ್ತಾ ಇಲ್ಲ. ಈ ಥರ ಚಿಕ್ಕದಾಗಿ ಒಂದು ರಂಗೋಲಿ ಹಾಕೊಂಡೆ ಫ್ರೆಂಡ್ಸ್. ಚುಕ್ಕಿ ಇಟ್ಟಿಲ್ಲ, ಹಂಗೆ ಸಿಂಪಲಾಗಿ ಒಂದು ಹಾಕೊಂಡೆ. ಅದನ್ನು ವಿಡಿಯೋ ಶೇರ್ ಮಾಡ್ಕೊಳ್ಳೋಣ ಅನ್ಕೊಂಡೆ ಫ್ರೆಂಡ್ಸ್. ಸೊಳ್ಳೆಗಳು ಸಿಕ್ಕಾಪಟ್ಟೆ ಕಚ್ಚಾಕ್ಬಿಟ್ವು, ಅದಕ್ಕೆ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಹೆಂಗಿದ್ರು ಹೊಸ ವರ್ಷ ಬಂತಲ್ಲ ಫ್ರೆಂಡ್ಸ್, ಹೊಸ ವರ್ಷಕ್ಕೆ ಒಳ್ಳೊಳ್ಳೆ ರಂಗೋಲಿ ಹಾಕ್ಬೋದು. ವಿಡಿಯೋ ಅದನ್ನು ಮಾಡ್ತೀನಿ. ಈಗ ಶಿವ ಏನ ಮಾಡ್ತಾ ಇದೆ ನೋಡೋಣ ಫ್ರೆಂಡ್ಸ್. ಇಲ್ಲೊಬ್ರು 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 ಇಲ್ಲೊಬ್ರು. 5:45ಗೆ ನಿದ್ದೆ ಬಂದೈತೆ ನಿನಗೆ. ಮನೆಲ್ಲ ನೀಟಾಗಿ ಒರ್ಸಿದ್ದೀನಿ ಫ್ರೆಂಡ್ಸ್, ಬಂದು ಮಲ್ಗೋನೆ ಫ್ರೆಂಡ್ಸ್. ಈಗ 6:30 ಆಯ್ತು. ಅಡುಗೆ ಮಾಡೋಬೇಕಂದ್ರೆ ನಿದ್ದೆ ಬರ್ತಿದೆ. ಶಿವ ಹೋಟೆಲಲ್ಲಿ ಏನಾದ್ರು ತರೋಣ?
ಪೈಸೆ
ಓ ಹಿಂದಿ ನಂಗೆ ಬರಲ್ಲ. ಪೈಸಾ ಅಂದ್ರೇನು? ತಲೆ ಚೆನ್ನಾಗಿ ಒಣಗಿದ್ರೆ ಚೆನ್ನಾಗಿ ಕಾಣಿಸ್ತೈತೆ ಫ್ರೆಂಡ್ಸ್. ಬೆಳಗ್ಗೆ ಗಂಟ ವೆಯ್ಟ್ ಮಾಡಬೇಕು. ನಾಳೆ ವಿಡಿಯೋದಲ್ಲಿ ತೋರಿಸ್ತೀನಿ ಹೆಂಗಾಗಿದೆ ಅಂತ. ಇವತ್ತು ಒಣಗಲ್ಲ ಫ್ರೆಂಡ್ಸ್, ಕತ್ಲೆ ಆಯ್ತಲ್ಲ, ಅದಕ್ಕೆ ನನಗೆ ತಲೆನೋವು ಹಿಡ್ಕೊಳ್ತು ಫ್ರೆಂಡ್ಸ್. ಅಡುಗೆ ಮಾಡ್ಬೇಕಂದ್ರೆ ತಲೆನೋವು ಹಿಡ್ಕೊಳ್ತೈತೆ ಫ್ರೆಂಡ್ಸ್. ಅದೇನಂತಾನೆ ನಂಗೆ ಗೊತ್ತಿಲ್ಲ. ಶಿವಕುಮಾರ್ಗೆ ಹೆಂಗೆ ಡೈಲಿ ರಾತ್ರಿ ತಲೆನೋವು ಬರ್ತೈತೆ, ಹಂಗೆ ನನಗೆ ಅಡುಗೆ ಮಾಡ್ಬೇಕು ಅಂದಾಗ ತಲೆನೋವು ಬರ್ತೈತೆ. ಅಡುಗೆ ಮಾಡೋಕೆ ಫ್ರೆಂಡ್ಸ್ ಬೆಳಗ್ಗೆನೆ ಒಂದು ಅಡುಗೆ ಮಾಡೋಣ ಅಂತ hurulikalu ನೆನ್ಸಿಟ್ಟಿದ್ದೀನಿ ಫ್ರೆಂಡ್ಸ್. ಇದರಲ್ಲಿ ಸ್ವಲ್ಪ ಅಡುಗೆ ಮಾಡ್ಬೇಕೀಗ. ಇನ್ನು ಸ್ವಲ್ಪ ಮೊಳಕೆ ಕಟ್ಬೇಕು ಫ್ರೆಂಡ್ಸ್. ಭಾನುವಾರ ನಾನ್ ವೆಜ್ ಇಲ್ಲ ಇವತ್ತು, ಈ ಸಲ ಈ ವಾರ ನಮ್ಮ ಮನೇಲಿ. ಹಂಗಾಗಿ ಮೊಳಕೆ ಕಾಳು ಸಾರಾದ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಮಸಾಲೆ ರುಬ್ ಮಾಡಿದ್ರೆ. ಭಾನುವಾರಕ್ಕೆ ಇನ್ನೂ 2 ದಿನ ಇದೆ. 2 ದಿನ ಇರೋ ಅಡುಗೆಗೆ ಇವಾಗಲೇ ಪ್ಲಾನ್ ಫ್ರೆಂಡ್ಸ್ ನಮ್ದು. ಒಂದೊಂದಲ್ಲ ಫ್ರೆಂಡ್ಸ್ ನನ್ನ ಕತೆ. ಅಪ್ಪಿ ಏನ್ ಮಾಡ್ಬೇಕು ಈಗ ಅಡುಗೆ?
bonda.
bonda. ಬೋಂಡಕ್ಕೆ ತರಕಾರಿ ಕಟ್ ಮಾಡೋಣ.
ಮಾಡ್ಕೊಡ್ತೀನಿ, ಈರುಳ್ಳಿ ಮಾಡ್ಕೊಡ್ತೀನಿ. ಹಿಂಗಂದ್ರೆ
ಹಂಗೆ uppusaaru ಮಾಡ್ತೀಯಾ?
ಮಾಡಿ
ಸಾರು ಬೇಡ ಮತ್ತೆ?
ಸಾರು ಮಾಡು. ಕಾಳು ಏನು ಕಾಳು?
ಹುರುಳಿಕಾಳು ನೆನ್ಸಿಟ್ಟಿದ್ದೀನಲ್ಲ, ನೀನ್ ಯಾಕೆ ಕತ್ಲೆಲ್ಲಿದ್ಯಾ?
ಹಾಂ, ಬಿಡು.
ಬೆಳಕ್ ಬಾ. ಓ ನಾನೇ ಕತ್ಲೆ ಮಾಡಿದ್ದೀನಿ. ನೀನೇ ಕಟ್ ಮಾಡ್ಕೊಡ್ತೀಯಾ?
ಹ್ಞೂ.
ಕಟ್ ಮಾಡಿಕೊಟ್ರು ಅಡುಗೆ ಮಾಡೋಕೆ ಕಷ್ಟ ಫ್ರೆಂಡ್ಸ್ ನನಗೆ. ಇಷ್ಟೆಲ್ಲ ಕೆಲಸ ಮಾಡಿ ಯಾರಿಗೆ ಬೇಕು ಫ್ರೆಂಡ್ಸ್ ಸಂಸಾರ. ಓಕೆ ಫ್ರೆಂಡ್ಸ್, ಎಲ್ಲ ಎತ್ಕೊಡೋಣ. ಶಿವ ಕಟ್ ಮಾಡ್ತಾ ಇರ್ತೈತೆ. ಈರುಳ್ಳಿ ನಾನು ಕುಯ್ ಕೊಟ್ರೆ ಬರೀ ಮೆಣಸಿನ್ಕಾಯಿ ಮಾತ್ರ ಕಟ್ ಮಾಡ್ತೀಯಾ?
ಸುರ್ಸುಂದ್ರಪ್ಪ ಫ್ರೆಂಡ್ಸ್, ತಲೆ ಒಣಗ್ತಾ ಇಲ್ಲ, ನಂಗೊಂಥರ ಆಗ್ತಿದೆ ಫ್ರೆಂಡ್ಸ್, ತಲೆನೋವು ಹಿಡ್ಕೊಳ್ಳೋತರ.
ಎಲ್ಲ ಬೆಳಗ್ಗೆ ಮಾಡ್ಕೋಬೇಕು, ಮಧ್ಯಾಹ್ನ ಟೈಮಲ್ಲಿ.
ಏನಪ್ಪ
ಇಷ್ಟ ಬೇಕಬೇಕು ನೀರು.
ಬಿಸಿಲಲ್ಲಿ ಸ್ನಾನ ಮಾಡ್ಬೇಕು ಅಂದ್ರೆ ಫ್ರೆಂಡ್ಸ್ ನಮಗೆ ಕೆಲಸ ಬಿಡೋದು 5:30ಗೆ. ಹೆಂಗ್ ಫ್ರೆಂಡ್ಸ್? ಫ್ರೆಂಡ್ಸ್ ಶಿವ ಎಲ್ಲ ರೆಡಿ ಮಾಡೋಷ್ಟರಲ್ಲಿ ನಾನು ಹುರುಳಿಕಾಳು ಬೇಯಕ್ಕೆ uppusaaru ರೆಡಿ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಹುರುಳಿಕಾಳು uppusaaru ಸೂಪರ್ ಆಗಿರುತ್ತೆ ಫ್ರೆಂಡ್ಸ್. ಈಗ ಕೀಲುಗಳು ನೋವು ಜಾಸ್ತಿ ಫ್ರೆಂಡ್ಸ್, ಇಬ್ಬರಿಗೂ ಕೆಲಸ ಮಾಡ್ತೀವಲ್ಲ, ಹಂಗಾಗಿ ಕಾಳುಗಳು ಜಾಸ್ತಿ ತಿನ್ಬೇಕು ಅಂತ ನೆನ್ಸಕ್ ಹಾಕಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಬೇಯಕ್ಕೆ ಹಾಕಿ ಸ್ವಲ್ಪ ಮೊಳಕೆ ಕಟ್ತೀನಿ ಫ್ರೆಂಡ್ಸ್. ಇವತ್ತು ನಾವು bonda ಮಾಡ್ತಿರ್ತೀವ, ಈ ತರ ಕಟ್ ಮಾಡಿದ್ರೆ bonda ಬೇಕಾ ಇನ್ಮೇಲೆ?
ಯಾಕೆ? ಅಲ್ಲ, ಬೇರೆ ಒಳ್ಳೇದು ಮಾಡಕ್ ಹೋಗಿ ಹಂಗೆ ಆಗ್ಬೋದಾ ಮತ್ತೆ?
ಅಯ್ಯೋ ಪಾರು ಮೇಲೆ ಎಷ್ಟು ಪ್ರೀತಿ.
ಹ್ಞೂ, ಬೇರೆ ನೀನು ಹಂಗಲ್ವೇ? ಬೇರೆಯವ್ರ ಬಗ್ಸಿಸ್ಕೋಗಿ ನೀನು.
ಹೋಗ್ಲಿ ಪಾರು ಅವ್ರ ಡೈರೆಕ್ಟರ್ ಹತ್ರ ಹೋಗ್ಬಿಟ್ಟು ಪಾರು ಮಗುನ್ ಪಾರ ಕೊಡ್ಸಿ ಅಂತ ಜಗಳ ಮಾಡ್ಬಿಡು ಹೇಳ್ತೀನಿ.
ಬೇರೆಯವ್ರ ಬಗ್ಸಿದ್ರೆ ಹಂಗೆ.
ಇನ್ನೊಂದ್ಸಲ bonda ಬೇಕು ಬಜ್ಜಿ ಬೇಕು ಅಂತ ಕೇಳಬಾರ್ದು. ಕಟ್ ಮಾಡು ಕಟ್ ಮಾಡು. ಏನೋ ಹೆಂಡತಿ ಬೆಳಗ್ಗೆಯಿಂದ ಅಲ್ಲಿ ಕೆಲಸ ಮಾಡಿ ಮನೆ ಕೆಲಸ ಮಾಡಿ ಸಾಕಾಗಿರ್ತಾಳೆ, ಅಂದೇರ bonda ಬೇಕು ಬಜ್ಜಿ ಬೇಕು ಅಂದ್ರೆ
ರುಚಿ ಬೇಕಪ್ಪ.
ರುಚಿಯಾಗಿರ್ಬೇಕಾ?
ಟೀ ಇಲ್ಲಪ್ಪ, ಇಲ್ಲ.
ಟೀ ಮಾಡ್ಕೊಡ್ತೀನಿ ಅಲ್ಲಿ ತಗೋಬಾ.
ಅಯ್ಯೋ, ಆದ್ರೆ ಬಿಡೋದಿರ್ತದೆ.
ಅದು ಬೇಡ, ಅಭ್ಯಾಸ ಆಗ್ಬಿಡ್ತೈತಂತೆ ಫ್ರೆಂಡ್ಸ್ ಟೀ ಕಾಫಿ. ಆದ್ರೂ ಟೀ ಕಾಫಿ ಬೇಕಂತೆ.
ಟೀ ಏನಾಯ್ತು ಸಕ್ಕರೆ ಅದಕ್ಕೆ ಇನ್ನೂ ತೊಳ್ಕತ್ತೀನಿ ನೋಡಿ.
ಸಬ್ಬಕ್ಕಿ ಸೊಪ್ಪಾಗ್ಲಿ ಈ ಸೊಪ್ಪಾಗ್ಲಿ ಇದು ನುಗ್ಗೆ ಸೊಪ್ಪಾಗ್ಲಿ ಇದ್ರೆ ಸೂಪರ್ ಇರ್ತೈತು ಫ್ರೆಂಡ್ಸ್ bonda.
ನಿಜ ಮರ ಅವಾಗಿಂದ ಹಾಕೊಂಡಿದ್ರಿ ಇಷ್ಟು.
ನನ್ ಇಲ್ಲಿ ಬಂದು ಹೊಸರಲ್ಲೇ ಹೇಳ್ದೆ ಫ್ರೆಂಡ್ಸ್, ನುಗ್ಗೆಕಾಯಿ ಗಿಡ ಒಂದು ಹಾಕು, ಅದ್ ಬೇಗ ಬೆಳವಣಿಗೆ ಆಗ್ತೈತೆ ಫ್ರೆಂಡ್ಸ್. ಸೊಪ್ಪು ಆಗ್ತಾಯಿತ್ತು ನಮ್ಗೆ, ನುಗ್ಗೆಕಾಯಿ ಬಿಡ್ತಾ ಇತ್ತು. ಹೇಳೋದ್ ಮತ್ತೆ ಕೇಳಲ್ಲ ಫ್ರೆಂಡ್ಸ್.
ಎಲ್ಲ ಕಲ್ಸೋದನ.
ಎಲ್ಲ ಮಿಕ್ಸ್ ಮೊದ್ಲು ಅವೆಲ್ಲ ಕಟ್ ಮಾಡ್ಕೊಬಿಡು. ಮೆಣಸಿನ್ಕಾಯಿ ನೋಡಾಕಪ್ಪ, ಖಾರ ಆದ್ರೆ ನಂಗೂ ನಿಂಗೆ ಸಂಬಂಧ ಇಲ್ಲ. ಆಮೇಲೆ
ಖಾರ ಐತಿ ಬಿಡು.
ಸಿಂಪಲ್ ಆಗಿ uppusaaru ಮಾಡ್ಕೊಳ್ತೀನಿ ಫ್ರೆಂಡ್ಸ್. uppusaaru ಯಾಕೆ ಮಾಡ್ತಿದೀನಿ ಅಂದ್ರೆ ಬೆಳಗ್ಗೆ ಖಾರ ಖಾರ ಮಿಕ್ಕಿದ್ರೆ ಅದಕ್ಕೆ ರೊಟ್ಟಿ ತಟ್ಕೊಡ್ಬೋದು ಶಿವಾಗೆ ಅಂತ ನನ್ನ idea friends. Daily variety variety ಅಡುಗೆ ಯೋಚನೆ ಮಾಡಿ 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 ನನ್ನ ತಲೆ ಕೂದಲೆಲ್ಲ ಉದ್ರೋಯ್ತು.
ಸಾಕ ಮೆಣಸಕಾಯಿ.
ಸಾಕು ಪಪ್ಪುಗ, ಇಷ್ಟ್ ಮೆಣಸಿನ್ಕಾಯಿ ತಿಂದ್ರೆ ಬದುಕ್ತೀವ ನಾವು?
ಕಟ್ ಮಾಡು ಮೆಣಸಕಾಯಿ.
ಬಾಸ್ಕೆಲ್ಲ ನೀರು ಸುರ್ಕ್ಬೇಡ. ನೋಡಿ ಫ್ರೆಂಡ್ಸ್, ಹೆಂಗೆ ಬೆಳಗ್ಗೆ ತಾನೆ ಮಧ್ಯಾಹ್ನ ತಾನೆ ಸಾಯಂಕಾಲ ತಾನೇ ಚೇಂಜ್ ಮಾಡಿದ್ದೀನಿ. ಬೆಳಗ್ಗೆ ಸಾಯಂಕಾಲ ರಾತ್ರಿ ಎಲ್ಲ ಬರ್ತೈತೆ ಬಾಯಿ. ಫ್ರೆಂಡ್ಸ್ ಕಡಲೆ ಹಿಟ್ಟು, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಇಷ್ಟ ಹಾಕೊಂಡಿದ್ದೀನಿ. ಈಗ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಮಾಮೂಲಿ bonda ಮಾಡ್ಕೊಳ್ತೀವಲ್ಲ ಫ್ರೆಂಡ್ಸ್ ಹಂಗೇನೆ. ಇದಕ್ಕೆ ಸಬ್ಬಕ್ಕಿ ಸೊಪ್ಪಾಗ್ಲಿ ನುಗ್ಗೆ ಸೊಪ್ಪಾಗ್ಲಿ ಹಾಕೊಂಡ್ರೆ ಸೂಪರ್ ಇರುತ್ತೆ ಫ್ರೆಂಡ್ಸ್.
ಇದು ಮಿಕ್ಸ್ ಮಾಡಿ ಇಟ್ಬಿಟ್ಟು ಫ್ರೆಂಡ್ಸ್, ಮೊದಲು uppusaaru mudde.
TV sound ಬಂದ್ರೆ ಏನು ಆಗುತ್ತೆ?
ಟಿವಿ ಸೌಂಡ್ ಬಂದ್ರೆ ಕಾಪಿ ರೈಟ್ ಅಂತ ಬರ್ತೈತೆ, ಅಂದ್ರೆ
ಅದು ಮ್ಯೂಟ್ ಮಾಡ್ತೀವಿ, ಅದು
ಮ್ಯೂಟ್ ಮಾಡೋಕ್ಕಾಗಲ್ಲ.
ಏನು ಮಾಡ್ತೀವಿ?
ಏನಾಗ್ತೈತೆ, ಕಾಪಿ ರೈಟ್ ಅಂತ ಬರ್ತೈತೆ, ಪ್ರಾಬ್ಲಮ್ ಆಗ್ತೈತೆ ಚಾನಲ್ಗೆ ಅಷ್ಟೇ. ಸಿಂಪಲ್.
ಸೌಂಡ್ ಕೇಳಿಸತ್ತಲ್ಲಿ.
ಕೇಳಿಸ್ತೈತೆ ಫ್ರೆಂಡ್ಸ್. uppusaaru ಖಾರಕ್ಕೆ ಇಷ್ಟು ತಗೊಂಡಿದ್ದೀನಿ. ಹುರುಳಿಕಾಳು ಬೆಂದಿತ್ತು, ಹುರುಳಿಕಾಳು ಟೊಮೊಟೊ ಸ್ವಲ್ಪ ಸೈಡಿಗೆ ತಗೊಂಡಿದ್ದೀನಿ. ಉಪ್ಪು, ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ ಹುರಿದಿಟ್ಟಿದ್ದೀನಿ ಫ್ರೆಂಡ್ಸ್, ಹುರಿದಿಟ್ಟಿದ್ದೀನಿ ಸ್ವಲ್ಪ. ಕೊತ್ತಂಬರಿ ಸೊಪ್ಪು ಇವಿಷ್ಟು ರುಬ್ಕೊಂಡ್ರೆ uppusaaru ರೆಡಿ ಫ್ರೆಂಡ್ಸ್. ಅಡುಗೆ ಎಲ್ಲ ರೆಡಿಯಾಗಿದೆ. ಇದು ರಾಗಿ mudde, ಇದು ಉಪ್ಪು ನೀರು. ಪ್ಲೇಟು ಬರ್ತಾ ಇಲ್ಲ. ಇದು ಬಸ್ತಿರೋ ಹುರುಳಿಕಾಳು ಫ್ರೆಂಡ್ಸ್, ಇದೇನು ಒಗ್ಗರಣೆ ಹಾಕ್ಲಿಲ್ಲ, ಒಗ್ಗರಣೆ ಹಾಕಿಲ್ಲ ಅಂದ್ರೂ ಚೆನ್ನಾಗಿರುತ್ತೆ. ಇದು uppusaaru ಖಾರ, ಇದು bonda. ಇಷ್ಟು ಅಡುಗೆ ಮಾಡಿದ್ದೀನಿ friends. Table please.
Friends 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 bonda
Stop. Mudde ಹಾಕೋ ಬರೋ ತನಕ ಒಂದು bonda ಮುಟ್ಟಿದ್ರು
ನಾನು ಒಂದು ತಿಂತೇನೆ, ಒಂದು
ಒಂದು ಬೇಡ, ನೀನ್ ಬರೀ ಬೋಂಡನೇ ತಿಂತೀಯ, mudde ತಿನ್ನಲ್ಲ.
ಆಯ್ತು, ಒಂದು
ಇರು ಎಣಿಸ್ಬಿಟ್ಟು ಹೋಗ್ತೀನಿ, ಸರಿಲ್ಲ ಕಳ್ಳ.
ಇಷ್ಟನೇ bonda.
4 8 9 10 11 12 13 13 bonda ಐತಪ್ಪಿ, ಎಣಿಸ್ಕೊಂಡು ಹೋಗ್ತಾ ಇದ್ದೀನಿ. ಅಡುಗೆ ಮನೆಗೆ ಹೋಗ್ಲಾ? <laughs> ಬರೀ ಬೋಂಡನೇ ತಿಂತೀಯ ನೀನು, ನನಗೂ ಇಡಲ್ಲ.
ಹೌದಾ?
ಹಾ ಸರ್ ರೆಡಿ ಫ್ರೆಂಡ್ಸ್.
ಬಾ. ಯಾಕೆ?
ನನಗೆ ದೇವ್ರನ್ನ ಒಂದೇ ಒಂದು ಕೇಳ್ಕೊಳ್ತೀನಪ್ಪಿ, ಬರೋ ಜನ್ಮದಲ್ಲಿ ನಾನು ಹುಡುಗ ಹುಟ್ಟಬೇಕು, ಅವಾಗ ನೀನೇ ನನ್ಗೆ ಹೆಂಡತಿಯಾಗಿ ಬರ್ಬೇಕು.
ಹ್ಞೂ,
ಅವಾಗ ಎಷ್ಟೇ ಸುಸ್ತಾದ್ರೂ ಇಷ್ಟೆಲ್ಲ ಅಡುಗೆ ಬೇಕು ಅಂತ ನಾನು ಮಾಡಿಸ್ತೀನಿ.
ಓಹೋ, ಜನ ಮಾಡೋಣ. ಉಪ್ಪು ಹಾಕ್ಬೇಕು ನೋಡಿ, ನೋಡು ಯಾಕೆ ನಾನು ಇದ್ದೀರ
ಉಪ್ಪು ಬೇಕಾ ಸ್ವಲ್ಪ? ಸ್ವಲ್ಪ ಉಪ್ಪು ಬೇಕು.
ಉಪ್ಪಾಗಿದೆ ಹಂಗೆ.
ತುಪ್ಪ ತಿಂತಾರ ಕಣ.
ತಗೊಬರ್ತೀನಿ ಸತಿ ಏನೋ ಇಷ್ಟ.
ಸೂಪರ್ ಊಟ ಫ್ರೆಂಡ್ಸ್, ಪಕ್ಕಾ ಹಳ್ಳಿ ಸ್ಟೈಲ್, ಕನಕಪುರ ಸ್ಟೈಲು. ಕನಕಪುರದಲ್ಲಿ ಡೈಲಿ ಉಪ್ಸಾರೆ ಫ್ರೆಂಡ್ಸ್. ಒಂದಿನ uppusaaru ಖಾರ ರುಬ್ಬಿಟ್ಕೋತಾರೆ, ಅಂದ್ರೆ ಬೇಯಿಸಿರೋ ಬೇಳೆ ಬೇಯಿಸಿರೋ ಟೊಮೊಟೊ ಹಾಕೊಳ್ದೆ ರುಬ್ದೆ ಒಂದ್ ವಾರ ಇರುತ್ತೆ ಫ್ರೆಂಡ್ಸ್. ಒಂದ್ ವಾರ ಅದ್ರಲ್ಲೇ ಮಾಡ್ತಾರೆ ಅಡುಗೆ, uppusaaru ಖಾರ ಅದೇ ತಿಂತಾರೆ. ನಾನು ಊರ್ಗೋದ್ರೆ ಹಂಗೆ friends, chicken mutton cake panipuri ಏನು ಇರಲ್ಲ ಅಲ್ಲಿ. ನಾನ್ ಬರಲ್ಲಪ್ಪ ನಿಮ್ಮೂರ್ಗೆ.
ಇಡೀ ಪ್ರಪಂಚದಲ್ಲೇ ಬರೀ 7 ಗಂಟೆಗೆ ಊಟ ಮಾಡಿ ಮಲಗೋರಂದ್ರೆ ನಾವಿಬ್ಬರೇ ಇರಬೇಕು, ಅಪರೂಪದ ಜೋಡಿ ಅಷ್ಟೇ ಫ್ರೆಂಡ್ಸ್. ನಾವು 7 ಗಂಟೆ ಒಳಗೆ ಡೈಲಿ ಊಟ ಮಾಡ್ಬಿಡ್ತೀವಿ ರಾತ್ರಿ ಊಟ. ಯಾಕಂದ್ರೆ ಬೆಳಗ್ಗೆ ಮಧ್ಯಾಹ್ನ 1 ಗಂಟೆಗೆ ಊಟ ಮಾಡಿರ್ತೀವಿ, ಸಂಜೆ ಕಾಫಿ ಟೀ ಏನೋ ಅಭ್ಯಾಸ ಇಲ್ಲ, ಹಸ್ವಾಗ್ತಾ ಇರುತ್ತೆ ಜಾಸ್ತಿ. ಅದಕ್ಕೆ 7 ಗಂಟೆ ಒಳಗೆ ಊಟ ಮಾಡ್ಬಿಟ್ಟು ರೆಸ್ಟ್ ಮಾಡೋದಷ್ಟೇ. ಶಿವ ಫುಲ್ ರೆಸ್ಟ್ ಫ್ರೆಂಡ್ಸ್, ನನಗೆ ರೆಸ್ಟ್ ಇಲ್ಲ. ಈಗ ಎಡಿಟಿಂಗ್ಗೆ ಫೋನ್ ತಗೊಂಡಂದ್ರೆ 12 ಗಂಟೆ ರಾತ್ರಿ ಆಗುತ್ತೆ ಕರೆಕ್ಟಾಗಿ. ಇತ್ತೀಚೆಗೆ ಹಂಗಾಗ್ತಿದೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಲ್ಲರಿಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Bye friends. ಅಪ್ಪ ನೀನು ಬಾಯ್ ಹೇಳು.
ಬಾಯ್.